Hi guys, welcome back to Prasannadhanush YouTube channel. Guys, Bigg Boss ಕಡೆಯಿಂದ ಇವತ್ತು ಮೂರನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಇದು ಮಾತ್ರ ಎಪಿಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮನೆ ಜನ ಎಲ್ಲ ನಾಮಿನೇಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ ಏನು ಅಂತ.
ಎಸ್, ಸೊ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಫುಲ್ ಒಳಗಡೆ ಎಲ್ಲ ಹೋಗಿ ಒಂದು ವೈಟ್ ಲೈನ್ ಹಾಕಿರ್ತಾರೆ.
ಓ ನೋ, ಈ ಕಿತಾಪತಿ ಫಸ್ಟ್ ಮಾಡಿರೋದು ಈ ಮಾನಸ್ ಅವರು ಗೈಸ್.
ಇವ್ರೇನೋ ಮಾಡ್ತಾರೆ ಇವರು.
ನೋಡಿ ನೋಡಿ, ಇಲ್ಲೇ ನೋಡಿ, ಕೋತಿ ತಾನ್ ಕೆಡೋದಲ್ದೆ ವನ ಎಲ್ಲ ಕೆಡಿಸ್ತು ಅನ್ನೋದು ಇದೇ ನೋಡಿ. ಆಕ್ಚುಲಿ ಇವ್ರು ರೂಲ್ಸ್ ಇರೋದೇನಂತಂದ್ರೆ, ಹೊರಗಡೆ ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ಗೇಮ್ಗೆ ಟಾಸ್ಕ್ಗೆ ವರ್ಕ್ ಮಾಡ್ತಾ ಇರ್ತಾರೆ ಹುಡುಗರೆಲ್ಲ ಬಂದು. ಆ ವರ್ಕ್ ಮಾಡ್ಬೇಕಾದ್ರೆ ಇವರು ಹೋಗ್ಬಾರ್ದು ಅಂದ್ರೆ ವೈಟ್ ಲೈನ್ ಎಳ್ದಿರ್ತಾರೆ, ಒಂದು ಶೀಲ್ಡ್ ಥರ ಬಿಟ್ಟಿರ್ತಾರೆ. ಸೊ ಅದರಿಂದ ದಾಟಿ ಹೋಗ್ಬಾರ್ದು, ಆ ಕಡೆ ಯಾರಿದ್ದಾರೆ ಅಂತಲೂ ನೋಡಬಾರ್ದು, ಅದು ರೂಲ್ಸ್ ಇರುತ್ತೆ.
ಗೇಮ್ ಸೆಟಪ್ ಇರುತ್ತೆ ಆಕ್ಚುಲಿ. ಗೇಮ್ ಸೆಟಪ್ ಮಾಡ್ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ
ಸೊ ಈ ಫಸ್ಟ್ ಏನು ಮಾಡಿದ್ದಾರೆ ಮಾನಸ್ ಅವರು ಹೋಗ್ಬಿಟ್ಟು ಬಗ್ ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅದಾದಮೇಲೆ ಇವರು ಮನೆಯ ಜನಕ್ಕೆಲ್ಲ ಹೇಳ್ಕೊಂಡ್ಬಂದಿದ್ದಾರೆ, ನರಕ ನಿವಾಸಿಗಳಿಗೆ ಹೇಳ್ತಾ ಇದ್ದಾರೆ ಈ ಮಾನಸ್ ಅವರು. ಸೊ ಫಸ್ಟು ಶಿಶಿರ್ ಅವರು, lawyerjagadeesh ಅವರು ಎಲ್ಲರನ್ನೂ ಕರ್ಕೊಂಡೋಗಿ ತೋರ್ಸ್ಕೊಂಡ್ಬಂದ್ಬಿಡ್ತಾರೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ.
ಈ ಮನೆಯ ಒಂದು ತುಂಬಾ ಮುಖ್ಯವಾದ ನಿಯಮ.
ಆ್ಯಕ್ಚುಲಿ ರೂಲ್ಸ್ ಇದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಈಗಷ್ಟೇ ಆ ಮೂಲ ನಿಯಮವನ್ನು ಕೆಲವು ಸದಸ್ಯರು ಉಲ್ಲಂಘಿಸಿದ್ದಾರೆ. ಈ ಕ್ಷಣದಿಂದ ಬಿಗ್ ಬಾಸ್ ಮನೆಯ ಎಲ್ಲಾ ಸದಸ್ಯರನ್ನು ನಾಮಿನೇಟ್ ಮಾಡುತ್ತಿದ್ದಾರೆ.
ಓಕೆ, ಹಾಂ,
ಮಾಡಲೇಬೇಕು. ಆ್ಯಕ್ಚುಲಿ ರೂಲ್ಸ್ ಏನಿದೆ ಅದನ್ನು ಪಾಲಿಸಬೇಕಾಗಿತ್ತು.
ಅಷ್ಟೇ,
ಈ ನರಕ ನಿವಾಸಿಗಳು ಫಸ್ಟು ಮಾನಸಾಗಿ ಏನಾದರೂ ಇದು ಮಾಡಬೇಕು, ಫಸ್ಟು ಅವ್ರು ಡೈರೆಕ್ಟ್ ನಾಮಿನೇಟ್ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕು. ಇವರು ಪಾಪ ಇವ್ರು ಮಾಡಿದ ಕೆಲಸಕ್ಕೆ ಈಗ ಮನೆಯವರೆಲ್ಲ ಸಫರ್ ಪಡಬೇಕು.
ಮನೆಯವರೆಲ್ಲ ಸಫರ್ ಪಡ್ತಾ ಇದ್ದಾರೆ.
ಸ್ವರ್ಗ ನಿವಾಸಿಗಳಿಗೆ ಈ ಮ್ಯಾಟ್ರೇ ಗೊತ್ತಿಲ್ಲ ಪಾಪ, ಅವ್ರು ಆಶ್ಚರ್ಯದಿಂದ ನೋಡ್ತಾವ್ರು ಏನಾಯಿತು ಎತ್ತ ಅಂತ.
ಹೌದು,
ಇವತ್ತಿನ ಪ್ರೋಮೋದಲ್ಲಿ ಇಷ್ಟು ಬಿಟ್ಟಿದ್ದಾರೆ, ನೋಡಬೇಕು ಏನು ಆಗುತ್ತೆ ಎಪಿಸೋಡಲ್ಲಿ ಅಂತ.
ಅಷ್ಟೇ ಮುಗೀತು. ಮಾನಸಾಗೆಲ್ಲ ಸೇರ್ಕೊಂಡು ಏನೋ ಗುಂಟುಕಲ್ಲು ಹಾಕೊಂಡು ಮಾಡಾಕ್ತಾರೆ.
ಹಣ್ಗಾಯಿ ನೀರ್ಗಾಯಿ ಮಾಡ್ತಾರೆ ಅನ್ಸುತ್ತೆ.
ಸೊ ಒಟ್ಟಲ್ಲಿ ಗೈಸ್ ಆ್ಯಕ್ಚುಲಿ ಮನೆ ರೂಲ್ಸ್ ಅಂತ ಕೆಲವೊಂದು ಫಾಲೋ ಮಾಡಬೇಕಾಗುತ್ತೆ. ಹೌದು, ಗೇಮ್ ಸೆಟಪ್ ಮಾಡ್ಬೇಕಾದ್ರೆ ಔಟ್ ಸೈಡಿಂದ ಒಳಗಡೆ ಬಂದಿರ್ತಾರೆ, ಅವ್ರ ಜೊತೆ ಮಾತಾಡ್ಸೋದು ಇದೆಲ್ಲ ಮಾಡಿದ್ರೆ ಮನೆ ರೂಲ್ಸ್ ಉಲ್ಲಂಘನೆ ಆಗುತ್ತೆ ಅಂತ ಬಿಗ್ ಬಾಸ್ಗೂ ಗೊತ್ತಿರುತ್ತೆ.
ಎಸ್,
ಕೆಲವೊಂದು ಬಾರಿ ಅದನ್ನ ಫಾಲೋ ಮಾಡಬೇಕಾಗುತ್ತೆ ಸ್ಟ್ರಿಕ್ಟಾಗಿ. ಮಾನಸ್ ಅವರು ಆ್ಯಕ್ಚುಲಿ ಅಷ್ಟು ಮೆಚುರಿಟಿ ಲೆವೆಲ್ ಇಲ್ಲ, ಹೋಗ್ಬಾರ್ದಾಯ್ತು. ಫಸ್ಟ್ ಆಫ್ ಆಲ್ ಏನಕ್ಕೆ ಹೋಗ್ಬೇಕಾಗಿತ್ತು? ಬಿಗ್ ಬಾಸ್ ಅವರೇ ಅದನ್ನ ಹಾಕಿದ್ದಾರೆ ಅಂತಂದ್ರೆ ವೆಯ್ಟ್ ಮಾಡಬೇಕು ಗೇಮಿಂಗ್.
ಹೌದು. ಅಲ್ಲ, ಏನು ಇನ್ನೊಂದು ಹಾಫ್ ಅನ್ ಅವರ್ 1 ಅವರ್ ಆದಮೇಲೆ ಎಲ್ಲ ಟಾಸ್ಕ್ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಲೈಕ್ ಇವರೇ ಒಂದು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಏನು ಟಾಸ್ಕು ಏನು ಗೇಮ್ ಇದೆ ಅದು. ಸೊ ಅದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹೌದು,
ಅಂತ ಅರ್ಜೆಂಟ್ ಏನಿತ್ತು, ಇವ್ರೇನು ಹೇಳ್ತಾರೆ, ಅಣ್ಣ 4 ಜನ ಅಲ್ಲಿ ಏನೋ ಬೆಲ್ಟ್ ಹಾಕೊಂಡು ಓಡ್ಬರ್ಬೇಕಣ್ಣ ಅದು ಇದು ಅಂತ ಹೇಳ್ತಾ ಇದ್ದಾರೆ ಇವರು ಮಾನಸ್ ಅವರು.
ಏನಕ್ಕೆ ಬೇಕಾಗಿತ್ತು ಮಾನಸ್ ಅವ್ರಿಗೆ? ಈಗ ಆಲ್ರೆಡಿ ಅವ್ರಿಗೆ ಈಗ ಟಾಸ್ಕಲ್ಲಿ ಗೆದ್ದಿದ್ರು, ಊಟ ಸಿಗ್ತಾ ಇತ್ತು, ಹೆಂಗೋ ನಾಮಿನೇಟು ಕೂಡ ಆಗಿರಲಿಲ್ಲ.
ಹಾಂ, ನೆಮ್ಮದಿಯಾಗಿದ್ದರು.
ಈ ವೀಕಲ್ಲಿ ಎಲ್ಲ ನಾಮಿನೇಟ್ ಆಗ್ತಾರೆ.
ಮನೆ ಜನ ಎಲ್ಲ ನಾಮಿನೇಟ್ ಆಗಿದ್ದಾರೆ, ಡೈರೆಕ್ಟ್ ನಾಮಿನೇಷನ್ ಬಿಗ್ ಬಾಸ್ ಅವರು ಹೇಳ್ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ hamsa ಅವ್ರಿಗೂ ಸೇರಿಸ್ಕೊಂಡು ಹೇಳಿದ್ದಾರೆ. ಸೊ ಏನಾಗುತ್ತೆ ಅಂತ ಕಾಯ್ದು ನೋಡಬೇಕು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ಮನಸ್ಸು ಅವ್ರ ಮಾಡಿದ್ ಸರಿನಾ ತಪ್ಪಾ ಅಂತ.
ಮನೆ ಜನಗಳೆಲ್ಲ ಎಲಿಮಿನೇಷನ್ ಇಂದ ಪಾರಾಗಬೇಕು ಅಂತಂದ್ರೆ ಈಗ ಒಂದು ಬಿಗ್ ಬಾಸ್ ಕೊಡುವಂಥ ಟಾಸ್ಕ್ ಏನಿರುತ್ತೆ ಅದರಲ್ಲಿ ಗೆಲ್ಲಬೇಕು. ಯಾರು ಗೆಲ್ತಾರೋ ಅವರು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ ಈ ವೀಕಲ್ಲಿ ನಾನು ಹೇಳ್ತಾ ಇರೋದು. ಮೇ ಬಿ ಇದು ನನಗೊಂದು ಅರ್ಥ ಆಗ್ತಿಲ್ಲ, ಈಗ ಅವ್ಳು ಮಾಡಿರೋದಕ್ಕೆ ಮೇ ಬಿ ಕ್ಯಾಪ್ಟನ್ಗೂ ಏನಾದ್ರು ನಾಮಿನೇಷನ್ ಇದೆಯಾ
ಓವರ್ ಆಲ್ ಮನೆ ಜನ ಇಲ್ಲ ಅಂತ ಹೇಳ್ತಿದಾರಲ್ಲ, ವಾಯ್ಸೇ ಬಂತಲ್ಲ. ಓವರ್ ಆಲ್ ಮನೆ ಜನ ಎಲ್ಲ ನಾಮಿನೇಟ್ ಆಗಿದ್ದಾರೆ, ಯಾರು ಬೇಕಾದ್ರೂ ಈ ವಾರ ಮನೆಯಿಂದ ಆಚೆಗೆ ಹೋಗ್ಬೋದು.
ಅಂದ್ರೆ ಅಷ್ಟೇ. ಯಾಕೋ hamsa ಅವ್ರೆ ಹೋಗಂಗೆ ಕಾಣಿಸ್ತವ್ರು ಈ ಸತಿ, ನೋಡೋಣ.
ಹೌದು.
ಹೆಂಗೋ ಆಯಿತು, ನಾಮಿನೇಷನ್ ಎಲ್ಲರಿಗೂ ಸಿಕ್ಕಿದೆ. ಸೊ ಇಮ್ಯುನಿಟಿ ಪಡಿಬೇಕು ಅಂತಂದ್ರೆ ಅವರು ಟಾಸ್ಕಲ್ಲಿ ಗೆಲ್ಲೇಬೇಕು ಅಂತ ಇರುತ್ತೆ.
ಇಲ್ಲ, ಅದು ಬಂದು ಇಮ್ಯುನಿಟಿ ಸಿಕ್ಕಿದೆ ಹೆಂಗೆ ಅಂದರೆ ಬಿಗ್ ಬಾಸ್ ಇಂದನೇ ಸಿಕ್ಕಿದೆ. ಈಗ ಡೈರೆಕ್ಟ್ ಬಿಗ್ ಬಾಸ್ ಅವರೇ ನಾಮಿನೇಟ್ ಮಾಡ್ತಾ ಇದ್ದಾರಲ್ಲ ಇಲ್ಲಿ.
ಹೌದು,
ಹಂಗಾಗಿ ಹೇಳೋಕ್ಕಾಗಲ್ಲ ಮನೆಯಿಂದ. ಯಾಕಂದರೆ ಕ್ಯಾಪ್ಟನ್ ಆದಮೇಲೆ ಇವೆಲ್ಲ ನೋಡ್ಕೊಬೇಕು, ಏನು ಮಾಡ್ತಾ ಇದ್ದಾರೆ ಎತ್ತ ಅಂತ. ಒಂದ್ಸತಿ ಅದನ್ನ ಟಾಸ್ಕ್ಗಳು ಅಂತಂದು ಮಾಡಬೇಕಾದ್ರೆ ಜನ ಎಲ್ಲ ಜಾಸ್ತಿ ಇರ್ತಾರೆ ಅಲ್ಲಿ. ಸೊ 100 ದಿನ ಕಾಲ ಏನು ಈ ಇಷ್ಟು 17 ಕಂಟೆಸ್ಟೆಂಟ್ ಮಾತ್ರ ನೋಡಬೇಕು ಅವರು. ಅದು ಬಿಟ್ಟು kiccha ಸರ್ನ ಮಾತ್ರ ನೋಡಬೇಕಾಗಿರುತ್ತೆ. ಅದು ಬಿಟ್ಟು ಬೇರೆ ಹೊರಗಡೆ ಯಾರನ್ನೂ ನೋಡಬಾರ್ದು ಅಂತ ಇರುತ್ತೆ ರೂಲ್ಸು. ಸೊ ಇವರು ಅದನ್ನ ಉಲ್ಲಂಘನೆ ಮಾಡಿದ್ದಾರೆ.
ಹೌದು.
ಪಕ್ಕಾ ಇದು ಶಿಕ್ಷೆ ಕೊಟ್ಟಿರೋ ಸರಿನೇ ಅಂತ ನಮ್ಮ ಪ್ರಕಾರ ಅನ್ಸುತ್ತೆ. ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಕೇವಲ ಬರೀ ಒಂದು ವಾರ ಕಳೆದಿದೆ. ಸೊ ಆ್ಯಕ್ಚುಲಿ ನನಗೆ ಈ 24/7 ಲೈವ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇದೆ.
ಎಸ್,
ಯಾಕಂತಂದರೆ ಒಂದು ದಿನದ ಕಂಟೆಂಟೇನೆ ಇವ್ರು ಹೆಚ್ಚು ಕಮ್ಮಿ 2-3 ದಿನದ ಎಪಿಸೋಡ್ಸ್ಗಳು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಅದು ಅಷ್ಟು ಸರಿ ಬರ್ತಾ ಇಲ್ಲ ಅನ್ಸುತ್ತೆ.
ಹೌದು
ಸೊ ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ಲಾಸ್ಟ್ ಸೀಸನ್ ತುಂಬ ಚೆನ್ನಾಗಿತ್ತು, 24/7 ಲೈವ್ ಇತ್ತು, ಬೆಳಗ್ಗೆ ಮಾಡಿದ್ದ ಈವ್ನಿಂಗ್ ತೋರಿಸೋರು ಆ್ಯಂಡ್ ಒಂದು ದಿನದ್ದು ಕಂಪ್ಲೀಟಾಗಿ ತೋರಿಸೋರು, ಅವತ್ತಿನ ಟಾಸ್ಕ್ ಏನಿತ್ತು
ಹೌದು. ಆಮೇಲೆ ಡೇ ಎಂಡ್ ಆದಮೇಲೆ ಒಂದು ಕೋಟ್ ಬೇರೆ ಹೇಳ್ತಿದ್ರು, ಲೈಕ್ ಲೈಟ್ ಎಲ್ಲ ಆಫ್ ಆದಮೇಲೆ ಬಿಗ್ ಬಾಸ್ ಈಗ ಏನೇನೋ ಲೈಕ್ ಏನಂದ್ರೆ ಈ ಮನೆ ಜನ ಹಿಂಗೆ ಸೇರಿದ್ದಾರೆ, ಸೊ ಮತ್ತೆ ಮನೆ ಮಂದಿ ಎಲ್ಲ ಜಗಳ ಮಾಡಿಕೊಂಡು ಈಗ ಮಲ್ಕೊಂಡಿದ್ದಾರೆ, ಬೆಳಿಗ್ಗೆ ಎದ್ದು ಏನಾಗುತ್ತೋ ಅಂತ ಒಂಥರ ಕೋಟ್ ಥರ ಓದ್ಬಿಟ್ಟು ಎಂಡ್ ಮಾಡ್ತಿದ್ರು.
ಹೇಳ್ತಿದ್ರು, ಏನೋ ಒಂದು ಚೆನ್ನಾಗಿರೋ ಕೋಟ್ಸ್ ಇತ್ತು. ಹಾಂ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಬಿಗ್ ಬಾಸ್ ವಾಯ್ಸು ಕೂಡ ನನಗೆ ಯಾಕೋ ಅಷ್ಟು ಇಷ್ಟ ಆಗ್ತಾಯಿಲ್ಲ.
ಹೌದು,
ಯಾಕಂತಂದರೆ ಏನೋ ಒಂಥರ ಚೇಂಜಸ್ ಇದೆ. ಲಾಸ್ಟ್ ಸೀಸನ್ ಬಿಗ್ ಬಾಸಲ್ಲಿ ಎಷ್ಟು ಚೆನ್ನಾಗಿತ್ತು ವಾಯ್ಸು, ಈ ಸತಿ ಸೀಸನ್ ಅಷ್ಟೊಂದು ಚೆನ್ನಾಗಿಲ್ಲ, ಒಂಥರ ಗಡ್ಸ್ ಥರ ವಾಯ್ಸ್ ಬರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಸೊ ಗೈಸ್, ಇದಾಗುತ್ತೆ ಇವತ್ತಿನ ವಿಡಿಯೋ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then.
Bye.